Hi hello friends, welcome back to my YouTube channel. ನಾನಿಮ್ಮ ಹರ್ಷಿತಾ. So ನಾನಿವತ್ತು ಇನ್ನೊಂದು ಯೂಸ್ಫುಲ್ ಆಗಿರುವಂತಹ ವಿಡಿಯೋನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಸ್ಪೆಷಲಿ ತಾಯಂದ್ರಿಗೆ ತುಂಬಾನೇ ಯೂಸ್ ಆಗುವಂತಹ ವಿಡಿಯೋ ಇದಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಯಾರಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇತ್ತು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ ಇದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಅನಿಸಿಕೆ, ಕ್ವಶನ್ಸ್, ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟಲ್ಲಿ ಬರೆದು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ತುಂಬ ತಾಯಂದ್ರಿಗೆ ಕನ್ಫ್ಯೂಷನ್ಸ್ ಇರುತ್ತೆ, ಏನಂದ್ರೆ ಚಿಕ್ಕ ಮಕ್ಕಳಿಗೆ ಯಾವ ಎಣ್ಣೆಯನ್ನು ಹಚ್ಚಬೇಕು, ಯಾವ ಎಣ್ಣೆ ಹಚ್ಚಿದ್ರೆ ತುಂಬಾನೇ ಒಳ್ಳೇದು, ಹಾಗೇನೆ ನಮ್ಮ ಮಗು ತುಂಬಾನೇ ಕಪ್ಪಾಗಿದೆ, ಕಲರ್ ಬರಬೇಕು ಸ್ವಲ್ಪ ಅಂತ ಅಂದ್ರೆ ಯಾವ ಎಣ್ಣೆ ಬೆಸ್ಟ್ ಆಗಿರುತ್ತೆ. ನಾನು ನನ್ನ ಮಗಳು ಚಿಕ್ಕದಿದ್ದಾಗ ಯಾವ ಆಯಿಲನ್ನು ಹಚ್ತಾ ಇದ್ದೆ ಅನ್ನುವಂಥದ್ದನ್ನ ಶೇರ್ ಮಾಡ್ಕೊಳ್ತಾ ಇದೀನಿ. ಅದ್ರ ಜೊತೆಗೆ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನುವಂಥದ್ದನ್ನು ಕೂಡ ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಆವಾಗ ನಿಮಗೆ ಕೂಡ ಅದರ ಮಾಹಿತಿ ತಿಳಿಯುತ್ತೆ ಅಂತ ಅನ್ನುವಂತಹ ದೃಷ್ಟಿಯಿಂದ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾನು ನನ್ನ ಮಗಳಿಗೆ ಯೂಸ್ ಮಾಡ್ತಾ ಇದ್ದಂಥ ಆಯಿಲ್ ಬಂದು ಈ ಆಯಿಲ್ bala Krishna taila ಅಂತ ಅಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ ಈ ಆಯಿಲ್ ಬಂದು. ಇವಾಗ ಮಾರ್ಕೆಟ್ಗಳಲ್ಲಿ ಸಾಕಷ್ಟು ರೀತಿಯ ವಿಧ ವಿಧವಾದಂತಹ ಎಣ್ಣೆಗಳು ಇದೆ. ನಿಮಗೆ ದುಡ್ಡು ಕೊಟ್ಟರೆ ಯಾವ ರೀತಿಯ ಎಣ್ಣೆ ಬೇಕಾದರೂ ಸಿಗುತ್ತೆ. ಆದರೆ ಬಾಲ ವಿಷ್ಣು ತೈಲ ಹಾಗೆ bala Krishna taila ಅಂತ ಎರಡು ರೀತಿಯ ಆಯಿಲ್ಗಳಿದೆ. ಇದನ್ನ ನಾನು ನನ್ನ ಮಗಳು ಚಿಕ್ಕದಿದ್ದ ಇದ್ಲು ಅವಾಗಿಂದನೂ ಹಚ್ತಾ ಇದ್ದೀನಿ. ನನಗೆ ನನ್ನ ಅಮ್ಮ ಚಿಕ್ಕದಿದ್ದಾಗ ನಾನು ಅವಾಗಲೂ ಹಚ್ತಾ ಇದ್ರು ಅಂತೆ. ಸೊ ಅಷ್ಟು ಫೇಮಸ್ ಇದೆ, ಅಷ್ಟು ವರ್ಷಗಳಿಂದ ಕೂಡ ಈ ಒಂದು ಎಣ್ಣೆ ಯೂಸ್ ಮಾಡ್ತಾ ಬರ್ತಾ ಇದ್ದಾರೆ ಮಕ್ಕಳಿಗೆ. ಇದು ಬಂದು ಬಾಡಿ ಮಸಾಜ್ ಆಯಿಲ್ ಆಗಿರುತ್ತೆ. ನಾನು ಇಲ್ಲಿ ಮುಂಬೈಯಲ್ಲಿ ಕೇಳಿದೆ, ಬಟ್ ನನಗೆ ಇಲ್ಲಿ ಸಿಗ್ಲಿಲ್ಲ. ಬೇರೆ ಬೇರೆ ರೀತಿಯ ಬ್ರ್ಯಾಂಡ್ಗಳು ಎಣ್ಣೆ, ಅದರಲ್ಲೂ ಕೂಡ ಇಷ್ಟಿಷ್ಟು ಬಾಟ್ಲಿಗೆ 400 500 ml ಏನು 500 ರುಪೀಸ್ ಎಲ್ಲ ಇರುತ್ತೆ. ಬಟ್ ಈ ಒಂದು ಆಯಿಲ್ ಬಂದು ನಿಮಗೆ ತುಂಬಾನೇ ಯೂಸ್ ಆಗುತ್ತೆ, ತುಂಬಾ ತುಂಬಾನೇ ಯೂಸ್ ಆಗಿರುವಂಥದ್ದು. ಇದು ಬಂದು ನಿಮ್ಮ ಸ್ಕಿನ್, ನಿಮ್ಮ ಮಕ್ಕಳ ಸ್ಕಿನ್ ಹಾಗೇನೆ ನಿಮ್ಮ ಮಕ್ಕಳ ಬೋನನ್ನು ಸ್ಟ್ರಾಂಗ್ ಮಾಡುತ್ತೆ. ಹಾಗೆಯೇ ಹುಟ್ಟಿದಾಗ ಮಕ್ಕಳು ತುಂಬಾನೇ ಕಪ್ಪಾಗಿರ್ತಾರೆ. ನನ್ನ ಮಗಳು ಕೂಡ ತುಂಬಾನೇ ಕಪ್ಪಾಗ್ಬಿಟ್ಟಿದ್ಲು, ಹುಟ್ಟಿದಾಗ ತುಂಬಾನೇ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದ್ಲು. ಆಮೇಲೆ ಈ ಎಣ್ಣೆನ ಹಚ್ತಾ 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 ಸ್ಕಿನ್ ಗ್ಲೋ ಆಗ್ತಾ ಬಂತು. ಮಕ್ಕಳಿಗೆ ಇದು ನಿಜವಾಗ್ಲೂ ಗ್ಲೋ ಆಗುತ್ತೆ ಸ್ಕಿನ್, ಹಾಗೆ ಬೋನ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಚಿಕ್ಕದಿಂದ ಹುಟ್ಟಿದ ನನ್ನ ಮಗಳಿಗೆ ಒಂದು ಆಲ್ಮೋಸ್ಟ್ 10-12 ಡೇಸಿಂದ ಇದನ್ನು ಹಚ್ಚೋದಕ್ಕೆ ಶುರು ಮಾಡಿದ್ದಾರೆ. ಬಟ್ ಇದನ್ನ ಯಾವ ರೀತಿ ಹಚ್ಚಬೇಕು ಎಣ್ಣೆ ಅಂದ್ರೆ, ಹಚ್ಚಿದ ತಕ್ಷಣ ಸ್ನಾನ ಮಾಡಿಸೋದಲ್ಲ. ಈ ಒಂದು ಆಯಿಲನ್ನು ಹಚ್ಚಿ ಚಿಕ್ಕ ಮಗುವಿಗೆ 1 ಗಂಟೆನಾದ್ರೂ ಹಾಗೇನೆ ಬಿಡಬೇಕು. ಆ 1 ಗಂಟೆ ನಂತರ ಅದನ್ನ ಆಮೇಲೆ ಸ್ನಾನ ಮಾಡಿಸ್ಬೇಕು. ಅವಾಗ ಶರೀರಕ್ಕೆ ಎಣ್ಣೆ ಚೆನ್ನಾಗಿ ಎಳ್ಕೊಳ್ಳುತ್ತೆ, ದಷ್ಟಪುಷ್ಟರಾಗಿ ಬೆಳೀತಾರೆ. ಅದ್ರ ಜೊತೆಗೆ ಬೋನ್ ಸ್ಟ್ರಾಂಗ್ ಆಗುತ್ತೆ. ಹಾಗೇನೆ ನಿಮ್ಮ ಸ್ಕಿನ್ಗೂ ಕೂಡ, ಮಗುವಿನ ಸ್ಕಿನ್ಗೂ ಕೂಡ ಒಳ್ಳೆ ಕಾಂತಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಕೊಟ್ಟಿರ್ತಾರೆ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನ ಕೂಡ ಕೊಟ್ಟಿರ್ತಾರೆ. ಇದರ ಪ್ರೈಸ್ ಬಂದ್ಬಿಟ್ಟು ಇವಾಗ 220 ರುಪೀಸ್ ಇದೆ. ನಾನು ನನ್ನ ಮಗಳಿಗೆ ಹಚ್ಚಿದಾಗ 160 170 ಏನೋ ಇತ್ತು ಅನ್ಕೋತೀನಿ, 5 ಇಯರ್ಸ್ ಬ್ಯಾಕ್ ಶುರು ಮಾಡಿರೋದು. ಇವಾಗಲೂ ಕೂಡ ಹಚ್ತಾ ಇದ್ದೀನಿ. ವೀಕ್ಲಿ ಒನ್ಸ್ ನಾನು ಹಚ್ಬಿಟ್ಟು ಸ್ನಾನ ಮಾಡಿಸ್ತಾ ಇದ್ದೀನಿ. ಯಾಕಂದ್ರೆ ಮಕ್ಕಳಿಗೆ ಕಾಲು ಸೆಳೆತ ಬರುವಂಥದ್ದು, ಆಮೇಲೆ ಅವರ ಒಂದು ಏಜ್ಗೆ ಅವ್ರ ಬೆಳವಣಿಗೆ ಆಗಿರ್ತಿಲ್ಲ. ಕೆಲವು ಮಕ್ಳಿನ ಕೈಕಾಲು ನೋಡಿರ್ತೀರ ನೀವು, ತುಂಬಾನೇ ಸಪೂರ ಅಂದ್ರೆ ಸಣ್ಣ ಆಗಿರುತ್ತೆ. ಸೊ ಅವಾಗ ಏನ್ ಮಾಡ್ಬೇಕು ಅಂದ್ರೆ ಅವರ ಕಾಲಲ್ಲಿ ಶಕ್ತಿನೇ ಇರೋದಿಲ್ಲ, ಒಂಥರ ಕಾಲು ನೋವು ಯಾವಾಗಲೂ ಬರ್ತಾ ಇರುತ್ತೆ. ಅವಾಗ ಏನು ಮಾಡಿ ಅಂದರೆ ಈ ಒಂದು ಆಯಿಲನ್ನು ಹಚ್ಬಿಟ್ಟು ಒಂದು ಅರ್ಧ ಗಂಟೆ, ದೊಡ್ಡ ಮಕ್ಕಳಾದರೆ ಒಂದು 4-5 ವರ್ಷ ಆದರೆ ಒಂದು ಅರ್ಧ ಗಂಟೆ 1 ಗಂಟೆ ಹಚ್ಬಿಟ್ಟು ಆಮೇಲೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸ್ತಾ ಬನ್ನಿ. ನಿಜವಾಗ್ಲೂ ತುಂಬಾನೇ ಒಳ್ಳೇದಾಗುತ್ತೆ, ನೋವಿಗಂತೂ ತುಂಬಾನೇ ಚೆನ್ನಾಗುತ್ತೆ, ಅದರಲ್ಲೂ ಕೂಡ ಮಕ್ಕಳಿಗಂತೂ ತುಂಬಾನೇ ಚೆನ್ನಾಗುತ್ತೆ ಅಂತ ಹೇಳ್ತೀನಿ. ಸೊ bala Krishna taila ಅಂತ ಇದು ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ಈವನ್ ಬೆಂಗಳೂರಲ್ಲೂ ಕೂಡ ಸಿಗುತ್ತೆ. ನಾನು ಅಂತೂ ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ಇದು. ಆಮೇಲೆ ಇದರ ಬೆನಿಫಿಟ್ಸ್ ಕೂಡ ಅದ್ರ ಒಳಗಡೆ ಕೊಟ್ಟಿರ್ತಾರೆ, ಏನೆಲ್ಲ ಯೂಸಸ್ ಇದೆ ಇದರಿಂದ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಹೇಳ್ದ ಹಾಗೆ ಮಕ್ಕಳಿಗೆ ಅವರ ಒಂದು ಏಜ್ ಅವ್ರ ಬೆಳವಣಿಗೆ ಆಗದೆ ಇರುವಂಥದ್ದು ಇರುತ್ತೆ ನೋಡಿ, ಅವರಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಎಣ್ಣೆನ ಹಚ್ಬಿಟ್ಟು ಸ್ನಾನ ಮಾಡಿಸಿ ಸ್ಕಿನ್ಗೂ ಕೂಡ ಗ್ಲೋ ಆಗುತ್ತೆ. ಬಾಲ shree krishna taila ಅಂತಾನೆ ಕೇಳಿ ಎಲ್ಲ ಕಡೆನೂ ಸಿಗುತ್ತೆ. ನಾನು ಇದನ್ನ ಪ್ರಮೋಷನ್ಗೋಸ್ಕರ ಏನು ಮಾಡ್ತಾ ಇಲ್ಲ, ಬಟ್ ತುಂಬ ಜನ ಯೂಸ್ ಆಗಲಿ ಹೆಲ್ಪ್ ಆಗಲಿ ಅನ್ನೋಂಥ ದೃಷ್ಟಿಯಿಂದ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ ಕೈಕಾಲುಗಳಲ್ಲಿ ಕೆಲವರಿಗೆ ಸ್ವಾಧೀನತೆ ಇರೋದಿಲ್ಲ. ಆಮೇಲೆ ಕೆಲವರಿಗೆ ಕೈಕಾಲುಗಳು ಈ ಥರ ಇರುತ್ತೆ ನೋಡಿ, ಸ್ಟ್ರೈಟ್ ಇರೋದಿಲ್ಲ, ಈ ಥರ ಇರುತ್ತೆ ನೋಡಿ. ಅವಾಗ ಚೆನ್ನಾಗಿ ಈಗ ಎಣ್ಣೆನ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಬೇಕು ಕಾಲಿಗೆ. ಅವಾಗ ಡೈಲಿ ನೀವು ಆ ಥರ ಮಸಾಜ್ ಮಾಡೋದ್ರಿಂದ ಕಾಲಿಗೂ ಕೂಡ ಒಂದು ಬಲ ಬರುತ್ತೆ, ಅದ್ರ ಜೊತೆಗೆ ಕೈಕಾಲುಗಳು ಕೂಡ ನೆಟ್ಟಗಾಗತ್ತೆ ಅಂತಲೇ ಹೇಳ್ಬೋದು. ಇದನ್ನ ನಾನು ನೋಡಿದ್ದೀನಿ, ಸೊ ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು. ಆಮೇಲೆ ಏನಾಗುತ್ತೆ ಅಂದರೆ ಮಕ್ಕಳು ಅವ್ರು ಕರೆಕ್ಟಾಗಿ ಅವ್ರ ಏಜ್ಗೆ ನಡಿಬೇಕು. ಅವ್ರು 1.5 ವರ್ಷ ಅಂದರೆ ನಡೀತಾ ಇರಬೇಕು. ಕೆಲವರು 2 ವರ್ಷ 3 ವರ್ಷ ನಡೆಯೋದೇ ಇಲ್ಲ. ಸೊ ಅಂಥವಾಗ ಈ ಒಂದು ಆಯಿಲ್ನ ಹಚ್ಬಿಟ್ಟು ಚೆನ್ನಾಗಿ ಕೈಕಾಲಿಗೆ ಮಸಾಜ್ ಮಾಡೋದ್ರಿಂದ, ಮಸಾಜ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ಬೇಕು. ಆವಾಗ ಕೈಕಾಲಿಗೆ ಬಲನೂ ಬರುತ್ತೆ, ನಡೆಯೋಕ್ಕೂ ಕೂಡ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಅಷ್ಟು ರೀತಿಯ ಒಂದು ಗಿಡಮೂಲಿಕೆಗಳು ಎಲ್ಲಾನು ಹಾಕ್ಬಿಟ್ಟು ಈ ಒಂದು ಆಯಿಲನ್ನು ಪ್ರಿಪೇರ್ ಮಾಡಿರ್ತಾರೆ. ಅದ್ರ ಜೊತೆಗೆ ನೀವು ಆರೋಗ್ಯವಂತ ಮಕ್ಕಳಿಗೂ ಕೂಡ ಹಚ್ಬೋದು. ವಾರಕ್ಕೊಂದ್ಸಲ ನೀವು ಹಚ್ಬಿಟ್ಟು ಸ್ನಾನ ಮಾಡಿಸೋದ್ರಿಂದ, ಅಭ್ಯಂಜನ ಸ್ನಾನ ಅಂತ ಹೇಳ್ತೀವಲ್ವಾ, ಸೊ ಆ ಥರ ಮಾಡಿಸೋದ್ರಿಂದ ತುಂಬಾನೇ ಆರೋಗ್ಯಕ್ಕೆ ಬೆನಿಫಿಟ್ಸ್ ಇದೆ ಅಂತಾನೆ ಹೇಳ್ಬೋದು. ಅಭ್ಯಂಜನ ಸ್ನಾನವನ್ನ ಮಾಡೋದ್ರಿಂದ ಸ್ಕಿನ್ ಗ್ಲೋ ಆಗುತ್ತೆ, ಆಮೇಲೆ ಬಾಡಿಯಲ್ಲಿ ಇದ್ದಂತಹ ಪೇನ್ಗಳು ಕೂಡ ರಿಲೀಫ್ ಆಗುತ್ತೆ ಅಂತಾನೆ ಹೇಳ್ಬಹುದು. ಆಮೇಲೆ ಕಾಲಿನ ಅಸ್ಥಿ ಮಾಂಸಖಂಡಗಳು ಕೂಡ ಬಲವಾಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ತರ ಒಂದು ಕೊಟ್ಟಿರ್ತಾರೆ, ಏನೆಲ್ಲ ಯೂಸಸ್ ಇದೆ ಅಂತ ಅದ್ರ ಒಳಗಡೆನೆ ಕೊಟ್ಟಿರ್ತಾರೆ. ದೊಡ್ಡವರು ಹಚ್ಬೋದು, ಎಲ್ಲರೂ ಹಚ್ಬೋದು. ಸೊ ಈ ತರ ಒಂದು ಕೊಟ್ಟಿರ್ತಾರೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನುವಂಥದ್ದನ್ನ. ಸೊ ನೀವು ಕೂಡ ಟ್ರೈ ಮಾಡಿ, ಈ ಒಂದು ಆಯಿಲ್ ಬೆಸ್ಟ್ ಅಂತಾನೆ ಹೇಳ್ಬೋದು. ಇದರ ರಿವ್ಯೂ ಅನ್ನು ನಿಮ್ಗೆಲ್ರಿಗೂ ತಿಳಿಸ್ಬೇಕಾಗಿತ್ತು, ಯಾಕಂದ್ರೆ ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಸೊ bala shree krishna taila ಅಂತ ಸಿಗುತ್ತೆ, ನೀವು ಕೂಡ ಖಂಡಿತ ಯೂಸ್ ಮಾಡಿ, ಇದರಿಂದ ಬೆನಿಫಿಟ್ ಅನ್ನ ಪಡೆಯಿರಿ. ಹಾಗೆ ಮಕ್ಕಳು ಕೂಡ ಒಳ್ಳೆ ಕಲರ್ ಬರುತ್ತೆ ಅಂತಾನೆ ಹೇಳ್ಬೋದು. ಒಂದೇ ಸಲ ಹಚ್ಚಿದ್ರೆ ಕಲರ್ ಬರೋದಿಲ್ಲ, ಸ್ವಲ್ಪ ಹಚ್ತಾ ಹಚ್ತಾ ಬರುತ್ತೆ. ನನ್ನ ಮಗಳು ಫೋಟೋಸ್ ನನ್ನ ಹತ್ರ ಇವಾಗ ಇಲ್ಲ ಅನ್ಕೋತೀನಿ ಮೊಬೈಲಲ್ಲಿ, ಹಳೆ ಮೊಬೈಲಲ್ಲಿ ಇತ್ತು, ಯಾವ ರೀತಿ ಇದ್ರು ಅಂತ ಆವಾಗಿನ ಫೋಟೋ ನೋಡಿದ್ರೆ ಗೊತ್ತಾಗತ್ತೆ. ಸೊ ಹಚ್ತಾ ಹಚ್ತಾ ಮಕ್ಕಳಿಗೆ ಕಲರ್ ಕೂಡ ಬರುತ್ತೆ, ಅವರ ಮಾಂಸಖಂಡಗಳು ಕೂಡ ಬೆಳೆಯುತ್ತೆ, ಆಮೇಲೆ ದಷ್ಟಪುಷ್ಟರಾಗಿ ಬೆಳೀತಾರೆ, ಆಮೇಲೆ ಆಕ್ಟಿವ್ ಆಗಿ ಎಸ್ಪೆಷಲಿ ಆಕ್ಟಿವ್ ಆಗಿ ಲವಲವಿಕೆಯಿಂದ ಇರ್ತಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಂಡು, ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.